ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ವತಿಯಿಂದ ಪ್ರತಿಭಾನ್ವಿತ ಸ್ಕೌಟ್ಸ್ ಮತ್ತು ಗೈಡ್ಸ್, ರೋವರ್ಸ್, ರೇಂಜರ್ಸ್ಗಳ ಅಭಿನಂದನಾ ಸಮಾರಂಭಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಬೆಂಗಳೂರಿನಲ್ಲಿ ನಿನ್ನೆ ಚಾಲನೆ ನೀಡಿದರು. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತ ಪಿಜಿಆರ್ ಸಿಂಧ್ಯಾ, ಉಪಾಧ್ಯಕ್ಷ ಕೊಂಡಜ್ಜಿ ಷಣ್ಮುಖಪ್ಪ, ಬೆಂಗಳೂರು ಜಿಲ್ಲಾ ಮುಖ್ಯ ಆಯುಕ್ತ ಬಿಆರ್ ಪ್ರಸನ್ನಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಗಳಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಗೈಡ್ಸ್ ವಿದ್ಯಾರ್ಥಿನಿಯರ ನೃತ್ಯ ಪ್ರದರ್ಶನ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಕರ್ಷಕವಾಗಿತ್ತು.
ಬರೀ ಓದೋದು ಅಂದರೆ ವಿದ್ಯಾಭ್ಯಾಸ ಅಂತ ತಿಳ್ಕೊಂಡು
ಬಳಿಕ ಸಚಿವ ರಾಮಲಿಂಗಾರೆಡ್ಡಿ, ಬೆಳೆಯುವ ವಯಸ್ಸಿನಲ್ಲಿ ಓದಿನ ಜೊತೆಗೆ ಆಟ, ಚಟುವಟಿಕೆಗಳು ಮುಖ್ಯ. ಆಟ, ಪಾಠ ಹೀಗೆ ಎಲ್ಲಾ ಚಟುವಟಿಕೆಗಳು ಇದ್ದಲ್ಲಿ ಮಾತ್ರ ಪರಿಪೂರ್ಣ ಬೆಳವಣಿಗೆ ಸಾಧ್ಯ. ಚಟುವಟಿಕೆಗಳು ಕಲಿಕೆಗೆ ಪೂರಕವಾಗಿದ್ದು ವಿದ್ಯಾರ್ಥಿಗಳು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಜೊತೆಗೆ ಶ್ರದ್ಧೆಯಿಂದ ಓದಬೇಕೆಂದು ಕಿವಿಮಾತು ಹೇಳಿದರು.
ಎಲ್ಲ ಸೇರಿದ್ರೇ ಓದು ಅನ್ನೋದು ಪರಿಪೂರ್ಣ ಆಗುತ್ತೆ.
ನೀವೆಲ್ಲ ನಮ್ಮ ಸ್ಕೌಟ್ ಗೈಡ್ಸ್ನ ಪ್ರತಿಭೆಯಲ್ಲಿ
ಆಯುಕ್ತ ಪಿಜಿಆರ್ ಸಿಂಧ್ಯಾ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಪ್ರತಿಭಾನ್ವಿತ ಮಕ್ಕಳನ್ನು ಅಭಿನಂದಿಸುವ ಮೂಲಕ ಪೋಷಕರು ತಮ್ಮ ಮಕ್ಕಳನ್ನು ಸ್ಕೌಟ್ಸ್ ಮತ್ತು ಗೈಡ್ಸ್ಗೆ ಸೇರಿಸಲು ಪ್ರೇರೇಪಿಸಲಿದೆ ಎಂದರು.
ನಿಮ್ಮ ಬಗ್ಗೆ ಎಲ್ಲ ಬಹಳ ಹೆಮ್ಮೆ ಇದೆ, ಅಭಿಮಾನ ಜಾಸ್ತಿ ಇದೆ ನಿಮ್ಮ ಬಗ್ಗೆ ನಮಗೆ. ಯಾಕೆಂದ್ರೆ ನೀವೆಲ್ಲ ಸ್ಕೌಟ್ ಗೈಡ್ ಚಟುವಟಿಕೆಗಳ ಜೊತೆಗೆ ನಾವು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶಿಕ್ಷಣದಲ್ಲೂ ಸಹಿತ ನಾವು ಮುಂದೆ ಇದ್ದೇವೆ ಅನ್ನೋದನ್ನ ದೇಶಕ್ಕೆ ಮಾದರಿಯಾಗಿ ತೋರಿಸ್ಕೊಟ್ಟಿದ್ದೀರಾ.
ನಮ್ಮ ಆಸೆ ಆಕಾಂಕ್ಷೆಗಳು ಹೇಗಿರ್ಬೇಕಂದ್ರೆ, ನಾನು ಉತ್ತಮ ವಿದ್ಯಾರ್ಥಿ ಆಗಬೇಕು, ಸಮಾಜದ ಸಮಾಜದಲ್ಲಿ ಇರ್ತಕ್ಕಂಥ ಏರುಪೇರುಗಳನ್ನ ಅಥವಾ ಏನಾದರೂ ನಾವು ಇನ್ನೊಬ್ಬರಿಗೆ ನಮ್ಮನ್ನು ನೋಡಿ ಇನ್ನೊಬ್ಬರು ಕಲ್ತ್ಕೊಳ್ಬೇಕಂತಕ್ಕಂಥ ರೀತಿಯಲ್ಲಿ ನಾವು ಜೀವನವನ್ನು ನಡೆಸಿದ್ರೆ ಬಹಳ ಮಟ್ಟಿಗೆ ನಮ್ಮ ತಂದೆ ತಾಯಿಗಳು ಹೆಮ್ಮೆ ಪಡ್ತಾರೆ, ಸಮಾಜ ಹೆಮ್ಮೆ ಪಡ್ತದೆ.
ಉಪಾಧ್ಯಕ್ಷ ಕೊಂಡಜ್ಜಿ ಷಣ್ಮುಖಪ್ಪ, ಉತ್ತಮ ನಡೆ, ನುಡಿ, ಸಾಮಾಜಿಕ ಕಳಕಳಿ ಇರುವ ವ್ಯಕ್ತಿ ರೂಪಿಸುವುದು ಸ್ಕೌಟ್ಸ್ ಮತ್ತು ಗೈಡ್ಸ್ನ ಚಳುವಳಿ ಎಂದು ಹೇಳಿದರು.
ನಾವು ಏನು ಸ್ಕೌಟ್ ಮಾಸ್ಟರ್ ಮತ್ತು ಗೈಡ್ ಕ್ಯಾಪ್ಟನ್ ಅಥವಾ ಕಬ್ ಮಾಸ್ಟರ್ ಮತ್ತು ಫ್ಲಾಕ್ ಲೀಡರ್ ಇರ್ತಾರೆ, ರೋವರ್ ರೋವರ್ ಲೀಡರ್ಸ್ ಮತ್ತು ರೇಂಜರ್ ಲೀಡರ್ಸ್ ಇರ್ತಾರೆ.
ವಿದ್ಯಾರ್ಥಿನಿ ಮಾನ್ಯ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಪ್ರೋತ್ಸಾಹ ನೀಡಿದ ತಮ್ಮ ಶಾಲೆ ಮತ್ತು ಪೋಷಕರಿಗೂ ಧನ್ಯವಾದ ಅರ್ಪಿಸಿದರು.
ಆರ್ ಟಿ ನಗರ್ ಪಬ್ಲಿಕ್ ಸ್ಕೂಲ್ಗೆ ಎಲ್ ಕೆ ಜಿಯಲ್ಲಿ ಫಿಫ್ತ್ ಸ್ಟ್ಯಾಂಡರ್ಡಿಂದ ಸೇರಿಕೊಂಡೆ. ಗೈಡ್ಸಲ್ಲೂ ತುಂಬ ಆಪರ್ಚುನಿಟೀಸ್ ಕೊಟ್ಟಿದ್ದಾರೆ. ಲಾಸ್ಟ್ ಇಯರ್ ಇಂಡಿಪೆಂಡೆನ್ಸ್ ಡೇ ಅಲ್ಲಿ ಸಿದ್ದರಾಮಯ್ಯ ಸರ್ ಹತ್ರ ನನಗೆ ಅವಾರ್ಡ್ ಕೊಡ್ಸ್ಕೊಳ್ಳೋ ಆಪರ್ಚುನಿಟಿ ಕೂಡ ನಮ್ಮ ಸ್ಕೂಲೇ ಕೊಟ್ಟಿದ್ದು.
ನಾನು ಸ್ಟೇಟಿಗೆ ವಾಣಿಜ್ಯ ವಿಭಾಗದಲ್ಲಿ ನೈನ್ತ್ ರ್ಯಾಂಕ್ ಪಡೆದಿದ್ದೇನೆ.
ಮತ್ತೋರ್ವ ವಿದ್ಯಾರ್ಥಿನಿ ಪ್ರೀತಿ ಸಂಕಣ್ಣನವರ್ ಗೈಡ್ಸ್ ಚಟುವಟಿಕೆಗಳಲ್ಲಿ ಪ್ರೋತ್ಸಾಹ ನೀಡಿದ ತಮ್ಮ ಶಾಲಾ, ಕಾಲೇಜು ಹಾಗೂ ತಮ್ಮ ಪೋಷಕರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು.
ಅಷ್ಟೇ ಅಲ್ಲ, ನನ್ನ ವಿದ್ಯಾಭ್ಯಾಸಕ್ಕೂ ಬಹಳ ಹೆಲ್ಪ್ ಮಾಡಿದ್ದಾರೆ. ಮೇನ್ ಆಗಿ ನಮ್ಮ ತಾಯಿ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾಯಿದ್ರು. ಏನು ಮಾಡ್ತೀಯ ಮಾಡು ಅಂತ ಹೇಳ್ಕೊಡ್ತಾಯಿದ್ರು.